ಮೋಹಕ ತಾರೆ ramya ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹುತೇಕ ಎರಡು ದಶಕಗಳನ್ನೇ ಕಳೆದಿರೋದ್ರಿಂದ ರಮ್ಯಾಗೆ ಇಂತಹ ಸೆಲೆಬ್ರಿಟಿ ಜೊತೆಗೆ ಮೆಮೊರೀಸ್ ಇಲ್ಲ ಅಂತಿಲ್ಲ. ಜೊತೆಯಲ್ಲಿ ನಟಿಸಿದ ಸ್ಟಾರ್ಗಳಿಂದ ಹಿಡಿದು ನಿನ್ನೆ ಮೊನ್ನೆ ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾ ಇರೋ ಸ್ಟಾರ್ಗಳವರೆಗೆ ರಮ್ಯಾಗೆ ಒಂದಲ್ಲ ಒಂದು ಕಾರಣಕ್ಕೆ ಗೊತ್ತೇ ಇರುತ್ತೆ. ಆದ್ರಿಲ್ಲಿ ramya ಬೆರಳೆಣಿಕೆಯಷ್ಟು ವ್ಯಕ್ತಿಗಳಿಗೆ ಮಾತ್ರ ಅತ್ಯಂತ ಆಪ್ತತೆಯನ್ನ ಕೊಡ್ತಾರೆ. ಈ ಪಟ್ಟಿಯಲ್ಲಿ ದೊಡ್ಮನೆ ಮೊಮ್ಮಗ vinay rajkumar ಕೂಡ ಒಬ್ರು. vinay rajkumar ramya ನಡುವೆ ಎಂತ ಬಾಂಡಿಂಗ್ ಇದೆ ಅಂದ್ರೆ, ಇತ್ತೀಚೆಗೆ ramya ತಮ್ಮ ಡೈಲಿ ರೂಟೀನ್ ಹೇಗಿರುತ್ತೆ ಅಂತ ಶೇರ್ ಮಾಡಿದ್ದ ಪೋಸ್ಟ್ನಲ್ಲಿ vinay rajkumar ಇದ್ರು. ಅಂದ್ರೆ ವಿನಯ್ ramya ಬದುಕಿನ ಒಂದು ಭಾಗವಾಗಿದ್ದಾರೆ. ಇದಕ್ಕೂ ಮೊದಲು ಸಾಕಷ್ಟು ramya ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಲ್ಲಿ ವಿನಯ್ ಇದ್ರು. ಇನ್ನು ramya ಕೂಡ vinay rajkumar ಅಭಿನಯದ ಹಿಂದಿನ ಎರಡು ಸಿನಿಮಾಗಳನ್ನ ನೋಡಿ ಮೆಚ್ಚಿ ಹೊಗಳಿದ್ರು. ವಿನಯ್ ಕೂಡ ಅವಕಾಶ ಸಿಕ್ಕರೆ ramya ಜೊತೆ ನಟಿಸ್ತೀನಿ ಅಂತ ಹೇಳಿದ್ರು. ಈ ನಡುವೆ ramya ವಿನಯ್ ಎಂಥ ಕೇರಿಂಗ್ ಹಾಗೂ ಬಾಂಡಿಂಗ್ ಇದೆ ಅಂತ ಇವತ್ತು ಥಿಯೇಟರ್ನಲ್ಲಿ appu ಸಿನಿಮಾ ನೋಡಲು ಬಂದ ವೀಕ್ಷಕರು ಕಣ್ಣಾರೆ ನೋಡಿದ್ರು. appu ಸಿನಿಮಾ ನೋಡಲು ವೀರೇಶ್ ಥಿಯೇಟರ್ಗೆ ಬಂದ ramya ಜೊತೆಗೆ vinay rajkumar ಇದ್ರು. ವಿನಯ್ಗೂ ಮೊದಲೇ ಥಿಯೇಟರ್ಗೆ ಬಂದ ramya ವಿನಯ್ಗಾಗಿ ಕಾಯ್ತಾ ಇದ್ರು. ನಂತರ ವಿನಯ್ ಬಂದು ramya ಶರ್ಮಿಳಾ ಜೊತೆ ಕೂತು ಸಿನಿಮಾ ನೋಡಿದ್ರು. ಸಿನಿಮಾ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದ ramya ತಾಲಿಬಾನ್ ಅಲ್ಲ ಅಲ್ಲ ಸಾಂಗ್ ಬಂದಾಗ ಡ್ಯಾನ್ಸ್ ಮಾಡುವಂತೆ ವಿನಯ್ಗೆ ತುಂಬಾನೇ ಫೋರ್ಸ್ ಮಾಡಿದ್ರು. ವಿನಯ್ ಕ್ಯಾಮ್ರಾ ಇದ್ದ ಕಾರಣಕ್ಕೆ ಡ್ಯಾನ್ಸ್ ಮಾಡ್ಲಿಲ್ಲ, ಕೂತಲ್ಲೇ ಎರಡು ಸ್ಟೆಪ್ ಹಾಕಿದ್ರು. ಇನ್ನು ಸಿನಿಮಾ ನೋಡಿ ಹೊರಬಂದ್ಮೇಲೆ ramya ಹೋದಲ್ಲೆಲ್ಲ ಅವರ ಜೊತೆಗೆ ವಿನಯ್ ಇದ್ರು. ಅಭಿಮಾನಿಗಳ ನಡುವೆ ramya ಅವರನ್ನ ಜೋಪಾನ ಮಾಡ್ತಿದ್ರು. ಜನರ ಮಧ್ಯದಲ್ಲಿ ramya ಕೈಯಿಂದ ಬಿದ್ದ ಕಪ್ಪು ದಾರವನ್ನ ಹುಡುಕಿ ಮತ್ತೆ ramya ಕೈಗೆ ಕಟ್ಟಿದ್ರು. ಸಿನಿಮಾ ಮುಗಿದ ಬಳಿಕ ramya ಹತ್ತಿರದಲ್ಲೇ ಇದ್ದ ಅಣ್ಣಾವ್ರ ಪುತ್ಥಳಿಗೆ ಹಾರ ಹಾಕಲು ಹೋದಾಗ ಜೋಪಾನವಾಗಿ ಏಣಿ ಹತ್ತಲು ಇಳಿಯಲು ಸಹಾಯ ಮಾಡಿದ್ರು.
appu ತುಂಬಾನೇ ಇಷ್ಟಪಡ್ತಿದ್ದ vinay rajkumar ಜೊತೆಗೆ ramya ಕೇರಿಂಗ್ ಬಾಂಡಿಂಗ್ ಅಚ್ಚರಿ ಏನಲ್ಲ. appu ಜೊತೆ ಸಿನಿಮಾ ಸೆಟ್ಗೆ ಹೆಚ್ಚಾಗಿ ಹೋಗ್ತಾ ಇದ್ದಿದ್ದು ವಿನಯ್ ಮಾತ್ರ. ಇದೇ ಕಾರಣಕ್ಕೆ ramya ವಿನಯ್ ನಡುವೆ ಒಂದು ಆಪ್ತತೆ ಬೆಳೆದಿದೆ. ಈ ಅಪೂರ್ವ ಸ್ನೇಹ ಸಂಬಂಧ ಹೀಗೆ ಇರ್ಲಿ ಅನ್ನೋದು ಅಭಿಮಾನಿಗಳ ಆಶಯ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.